ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ವಿಜಯನಗರ ಕಾಲುವೆಯ ಹೂಳು ತೆಗೆಯುವ ಕಾಮಗಾರಿ ರೈತರಿಗೆ ನೆರವಾಗಿದೆ.
ಈಸಿ ಬರುತ್ತೆ.
ಇವಾಗ ನೀರು ಕ
ದೂರದರ್ಶನದೊಂದಿಗೆ ಫಲಾನುಭವಿ ರವಿ, ಕಾಲುವೆ ಹೂಳೆತ್ತುವುದರಿಂದ ಕೆಲಸ ದೊರೆತಿದ್ದು, ಮನ್ರೇಗಾ ಯೋಜನೆಯಡಿ ವರ್ಷಕ್ಕೆ ನೂರು ದಿನಗಳ ಕೆಲಸ ಸಿಗುತ್ತಿದೆ. ಮನ್ರೇಗಾ ಯೋಜನೆಯಡಿ ನೀಡಲಾಗುವ ಮಾನವ ದಿನಗಳನ್ನು ಇನ್ನಷ್ಟು ಹೆಚ್ಚಿಸಿದರೆ ಅನುಕೂಲವಾಗಲಿದೆ ಎಂದರು.
ನೂರ ಐವತ್ತು ದಿವಸ ಆ ಟೈಪ್ ಕೊಟ್ಟನಪ್ಪ ಅಂತಂದ್ರೆ ನಮಗೆ ಅನು ಹೆಚ್ಚಿಗೆ ಅನುಕೂಲ ಆಗುತ್ತಾ. ಯಾಕಂತ ಬಂದ್ರೆ ಈಗ ರೈತರ ಕೆಲಸ ಜಾಸ್ತಿ ದಿವಸ ಇರಲ್ಲ ಇಲ್ಲಿ ಎಲ್ಲ. ಈಗೆಲ್ಲ ಇದು ಟ್ಯಾಕ್ಟ್ರಿ, ಆಮೇಲೆ ನೆಲ್ ಕೊಯ್ಬೇಕಾದ್ರೆ ಅವಾಗೆಲ್ಲ ಎಲ್ಲಾರು ಹೋಗ್ತಿದ್ರು ನೆಲ್ ಕೊಯ್ಲಿಕ್ಕೆ, ಅದಕ್ಕೆ ಇದಕ್ಕೆ ಅಂತ ಎರಡು ಮೂರು ತಿಂಗಳ ನಮಗೆ ಕೆಲಸ ಸಿಕ್ತಿತ್ತು.
ರೈತ್ರಿಗೆ ಒಳ್ಳೇದಾಗ
ಮತ್ತೋರ್ವ ಫಲಾನುಭವಿ ನಾಗಮ್ಮ, ಜನರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಹೂಳೆತ್ತುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಇದರಿಂದ ಬದುಕಿಗೆ ದಾರಿಯಾಗಿದೆ ಎಂದು ಹೇಳಿದರು.
ಅಂತ ಮಾಡಕತ್ತೀವಿ ನೋಡು. ಕೆಲಸ ಬೇಕಂತಂದ ಬಂದಿವಿ, ಕೆಲಸ ಬ ಇಲ್ಲ ಅಂತ ದುಡಿಬೇಕಂತ ಬಂದಿವಿ. ಬ್ಯಾರೆ ಕೆಲಸ ಇಲ್ಲ ಅಂದ್ರ ಮತ್ತೆ ಎಲ್ಲಿ ರೈತರ ಕೆಲಸನೇ ಕೆಲಸ ನಮಗೆ, ಇನ್ನೇನ್ ಬ್ಯಾರೆ ಕೆಲಸ ಇಲ್ಲ.
ರೈತ ಶರಣಬಸವ, ಮನ್ರೇಗಾ ಯೋಜನೆಯಿಂದ ಅನುಕೂಲವಾಗಿದ್ದು, ಕಾಲುವೆಯ ಹೂಳೆತ್ತುತ್ತಿರುವುದರಿಂದ ಬೆಳೆಗಳಿಗೆ ಸರಾಗವಾಗಿ ನೀರು ಹರಿಯಲು ಸಾಧ್ಯವಾಗಲಿದೆ ಎಂದರು.
ಬಹಳ ಇದಾಗಕ್ಕಿಂತತೆ ನಮ್ಗೆ. ನಾವ್ ಇದೇ ಕೆನಾಲ್ಗೆ ಅಡ್ಡಾಡ್ತಿದ್ವಿ ವಾರಂಗಟ್ಲೆ. ಇದು ನೀರ್ ಹೋದ ಬಾಳೆ ತೋಟ ಇದ್ದಾಗೆಲ್ಲ ನಾವು ತಿಂಗ್ ವಾರಂಗಟ್ಲೆ ಹೊಲದಲ್ಲಿದ್ದು ಎಲ್ಲಿ ನೀರ್ ಬರ್ತಾವ ಅಲ್ಲಿ ಹೋಗಿ ಇದ್ರಂಗ ಕಸ ಇದ್ದಿದ್ದು ಕಸ ತಕ್ಕಂದು ನೀರ್ ತಗೊಂಬಂದು ಬಾಳೆ ತೋಟಕ್ಕೆ ಹರಿಸ್ತಿದ್ವಿ. ಭತ್ತ ಹತ್ತದ ಒಂದ್ ಮೂರ್ ತಿಂಗಳ ನಾಲ್ಕ್ ತಿಂಗಳು ನೀರಿಗೆ ಅಡ್ಡಾಡ್ತೀವಿ. ಇದು ಕೆನಾಲ್ಗೆ ಅಷ್ಟು ಸ್ವಚ್ಛ ಮಾಡ್ಕೊಂಡ್ರೆ ಎಲ್ಲಾ ರೈತರಿಗೆ ನೀರ್ ಅನುಕೂಲವಾಗಿ ಮುಟ್ತೈತ್ರಿ.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವೀಂದ್ರ ಕುಲಕರ್ಣಿ, ಈ ಭಾಗ ನೀರಾವರಿ ಪ್ರದೇಶವಾಗಿದ್ದು, ಕಾಲುವೆ ಹೂಳು ತೆಗೆಯುವುದರಿಂದ ರೈತರಿಗೆ ಮತ್ತಷ್ಟು ಅನುಕೂಲವಾಗುವುದರ ಜೊತೆಗೆ ಉದ್ಯೋಗ ಸೃಷ್ಟಿಗೂ ಪೂರಕವಾಗಲಿದೆ ಎಂದರು.
ತೆಗೆಯುವುದಕ್ಕೆ ನಮಗೆ ಕ್ರಿಯಾ ಯೋಜನೆಯನ್ನ ಅನುಮೋದನೆ ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ ಎಲ್ಲಾ ರೈತರಿಗೆ ನಾವು ಕಾಲೆ ಹೂಳು ತೆಗೆದು ತೆಗೆಯುವ ಕೆಲಸವನ್ನ ಈಗಾಗಲೇ ಕೊಟ್ಟಿದ್ದೇವೆ. ರೈತ ಕೂಲಿಕಾರರು ಕೂಡ ಬಹಳ ಖುಷಿಯಿಂದ ಸದರಿ ಕೆಲಸವನ್ನ ನಿರ್ವ ನಿರ್ವಹಣೆ ಮಾಡುತ್ತಾ ಮಾಡ್ತಾ ನಿಯಮಾನುಸಾರ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹುಲಿಗೆಮ್ಮ, ಕಾಲುವೆ ಹೂಳು ತೆಗೆಯುವಂತೆ ಸಾಕಷ್ಟು ರೈತರು ಮನವಿ ಮಾಡಿದ್ದರು. ನಾಲ್ಕೈದು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಹೂಳೆತ್ತುವ ಕಾರ್ಯ ಪ್ರಗತಿಯಲ್ಲಿದೆ. ಇದರಿಂದ ರೈತರು ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಬರೇ ನಾವು ಆ ಕೆರೆ ಹೂಳೆತ್ತ ಕೆಲಸ ಕೊಡೋದ್ರಿಂದ ನಮ್ಗೆ ಈಗ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಅದ್ ಸಾಕಷ್ಟು ನಾಲ್ಕೈದು ವರ್ಷದಿಂದ ಕೆಲಸ ಆಗೇ ಸ್ವಲ್ಪ ನೆನೆಗುದಿಗೆ ಬಿದ್ದಿತ್ತು. ನಮ್ಗೆ ಈಗ ಹೊಸದಾಗಿ ನಾವು ಈ ಯೋಜನೆಯನ್ನ ಹಮ್ಮಿಕೊಂಡಿದ್ದರಿಂದ ರೈತರಿಗೆ ಖುಷಿ ಆಗಿದೆ.
ಗ್ರಾಮ ಪಂಚಾಯಿತಿ ಸದಸ್ಯ ಡಾಕ್ಟರ್ ವೆಂಕಟೇಶ ಬಾಬು, ಐತಿಹಾಸಿಕ ವಿಜಯನಗರ ಕಾಲುವೆಯ ಹೂಳೆತ್ತುವ ಮೂಲಕ ಈ ಭಾಗದ ರೈತರಿಗೆ ಯೋಜನೆಯ ಮುಖಾಂತರ ಉಪಕಾರವಾಗಿದೆ ಎಂದರು.
ಏನು ಐತಿಹಾಸಿಕ ವಿಜಯನಗರ ಕಾಲುವೆ ಇದೆ, ಆ ಕಾಲುವೆಯಲ್ಲಿರ್ತಕ್ಕಂಥ ಹೂಳನ್ನ ತೆಗೆದು ಆ ಭಾಗದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ರೈತರು ಆ ಭಾಗದಲ್ಲಿ ಬೆಳೆ ಬೆಳೆದು ಆ ತಮ್ಮ ಜೀವನವನ್ನು ನಡೆಸ್ತಕ್ಕಂಥ ರೈತರಿಗೆ ಹೂಳು ತೆಗೆಯೋದ್ರ ಮೂಲಕ ಅನುಕೂಲವನ್ನ ಕಲ್ಪಿಸಲಾಗ್ತಾ ಇದೆ.